ಭಾರತದ ಕೇಂದ್ರ ಆಡಳಿತವು ದೇಶದಾದ್ಯಂತ ಆಡಳಿತ ನಡೆಸುವ ಕೇಂದ್ರ ಸರ್ಕಾರದ ವ್ಯವಸ್ಥೆಯಾಗಿದೆ. ಇದು ಭಾರತದ ಸಂವಿಧಾನದ ಚೌಕಟ್ಟಿನೊಳಗೆ ಕಾರ್ಯನಿರ್ವಹಿಸಿ ಕೇಂದ್ರ ಸರ್ಕಾರಕ್ಕೆ ಸೇರಿದ ವಿಷಯಗಳ ನಿರ್ವಹಣೆಯನ್ನು ಮಾಡುತ್ತದೆ.
Central Administration in India. Who runs the nation?
ಸಂವಿಧಾನದ ಕಲಂ ಎಪ್ಪತ್ಮೂರು, ಎಪ್ಪತ್ನಾಲ್ಕು, ಎಪ್ಪತ್ತೈದು ಮತ್ತು ಎಪ್ಪತ್ತೇಳುಗಳು ಕೇಂದ್ರ ಆಡಳಿತಕ್ಕೆ ಸಂವಿಧಾನಾತ್ಮಕ ಆಧಾರವನ್ನು ಒದಗಿಸುತ್ತವೆ. ಕೇಂದ್ರ ಆಡಳಿತದ ಶಿರಸ್ಥಾನದಲ್ಲಿ ರಾಷ್ಟ್ರಪತಿಯಿದ್ದು, ಅವರು ಸಂವಿಧಾನಾತ್ಮಕ ಮುಖ್ಯಸ್ಥರಾಗಿದ್ದಾರೆ.
The political executive provides leadership and direction to the nation.
ವಾಸ್ತವಿಕ ಕಾರ್ಯನಿರ್ವಾಹಕ ಅಧಿಕಾರವು ಪ್ರಧಾನಮಂತ್ರಿ ಮತ್ತು ಸಚಿವ ಮಂಡಳಿಯಲ್ಲಿದೆ. ಸಚಿವ ಮಂಡಳಿಯು ಲೋಕಸಭೆಗೆ ಜವಾಬ್ದಾರಿಯಾಗಿದೆ.
Constitutional and statutory bodies support, regulate, and supervise administration.
ಕೇಂದ್ರ ಆಡಳಿತದಲ್ಲಿ ಶಾಶ್ವತ ಕಾರ್ಯನಿರ್ವಾಹಕ ವ್ಯವಸ್ಥೆಯಾಗಿರುವ ಸಿವಿಲ್ ಸೇವೆಗಳು ಮಹತ್ವದ ಪಾತ್ರ ವಹಿಸುತ್ತವೆ. ಇದರ ಕೇಂದ್ರ ಭಾಗವೇ ಕೇಂದ್ರ ಸಚಿವಾಲಯವಾಗಿದ್ದು, ಇದು ನೀತಿ ರೂಪಣೆ ಮತ್ತು ಮಂತ್ರಾಲಯಗಳ ನಡುವಿನ ಸಮನ್ವಯ ಕಾರ್ಯಗಳನ್ನು ನಿರ್ವಹಿಸುತ್ತದೆ. ಕೇಂದ್ರ ಸಚಿವಾಲಯವು ವಿವಿಧ ಮಂತ್ರಾಲಯಗಳು ಮತ್ತು ಇಲಾಖೆಗಳನ್ನೊಳಗೊಂಡಿದೆ ಹಾಗೂ ಇದರ ಆಂತರಿಕ ರಚನೆ ವಿಂಗ್, ಡಿವಿಷನ್, ಬ್ರಾಂಚ್ ಮತ್ತು ಸೆಕ್ಷನ್ಗಳನ್ನು ಒಳಗೊಂಡಿದೆ.
The Central Secretariat coordinates policies, ministries, and departments.
ಭಾರತದ ಕೇಂದ್ರ ಸರ್ಕಾರದ ಆಡಳಿತಾತ್ಮಕ ವ್ಯವಸ್ಥೆಯಲ್ಲಿ ಕೇಂದ್ರ ಸಚಿವಾಲಯ ಅತ್ಯಂತ ಪ್ರಮುಖ ಸ್ಥಾನವನ್ನು ಹೊಂದಿದೆ. ಇದು ಸರ್ಕಾರದ ನೀತಿ ರೂಪಣೆ, ಸಲಹೆ, ಸಂಯೋಜನೆ ಮತ್ತು ಮೇಲ್ವಿಚಾರಣೆ ಮಾಡುವ ಮುಖ್ಯ ಕೇಂದ್ರವಾಗಿದೆ. ಕೇಂದ್ರ ಸಚಿವಾಲಯವು ಸಚಿವ ಸಂಪುಟಕ್ಕೆ ಆಡಳಿತಾತ್ಮಕ ಬೆಂಬಲ ಒದಗಿಸುವ ಮೂಲಕ ದೇಶದ ಆಡಳಿತ ವ್ಯವಸ್ಥೆಯನ್ನು ಸಮರ್ಥವಾಗಿ ನಡೆಸಲು ಸಹಾಯ ಮಾಡುತ್ತದೆ. ಕೇಂದ್ರ ಸಚಿವಾಲಯದ ರಚನೆಯನ್ನು ಮುಖ್ಯವಾಗಿ ನಾಲ್ಕು ಹಂತಗಳಲ್ಲಿ ವಿವರಿಸಬಹುದು: ರಾಜಕೀಯ ಕಾರ್ಯಾಂಗ, ಆಡಳಿತಾತ್ಮಕ ಮುಖ್ಯಸ್ಥ, ಮಂತ್ರಾಲಯಗಳು ಮತ್ತು ಇಲಾಖೆಗಳು. ಮೊದಲನೆಯದಾಗಿ, ರಾಜಕೀಯ ಕಾರ್ಯಾಂಗ ಕೇಂದ್ರ ಸಚಿವಾಲಯದ ಶಿರೋಭಾಗದಲ್ಲಿರುತ್ತದೆ. ಇದರೊಳಗೆ ಪ್ರಧಾನಮಂತ್ರಿ ಮತ್ತು ಸಚಿವ ಸಂಪುಟ ಸೇರಿರುತ್ತಾರೆ. ಸಚಿವ ಸಂಪುಟದಲ್ಲಿ ಕ್ಯಾಬಿನೆಟ್ ಸಚಿವರು, ರಾಜ್ಯ ಸಚಿವರು ಮತ್ತು ಉಪಸಚಿವರು ಒಳಗೊಂಡಿರುತ್ತಾರೆ. ಇವರು ಸರ್ಕಾರಕ್ಕೆ ನೀತಿಗತ ಮಾರ್ಗದರ್ಶನ ನೀಡುವುದರ ಜೊತೆಗೆ ರಾಜಕೀಯ ನಾಯಕತ್ವವನ್ನು ವಹಿಸುತ್ತಾರೆ. ಇವರ ನಿರ್ಧಾರಗಳ ಆಧಾರದಲ್ಲಿಯೇ ಸರ್ಕಾರದ ನೀತಿಗಳು ರೂಪುಗೊಳ್ಳುತ್ತವೆ.
ಎರಡನೆಯದಾಗಿ, ಆಡಳಿತಾತ್ಮಕ ಮುಖ್ಯಸ್ಥನಾಗಿ ಕ್ಯಾಬಿನೆಟ್ ಕಾರ್ಯದರ್ಶಿ ಕಾರ್ಯನಿರ್ವಹಿಸುತ್ತಾರೆ. ಕ್ಯಾಬಿನೆಟ್ ಕಾರ್ಯದರ್ಶಿಯವರು ಭಾರತದ ಅತ್ಯುನ್ನತ ನಾಗರಿಕ ಸೇವಾಧಿಕಾರಿಯಾಗಿದ್ದು, ಕೇಂದ್ರ ಸಚಿವಾಲಯದ ಆಡಳಿತಾತ್ಮಕ ಮುಖ್ಯಸ್ಥರಾಗಿರುತ್ತಾರೆ. ವಿವಿಧ ಮಂತ್ರಾಲಯಗಳು ಮತ್ತು ಇಲಾಖೆಗಳ ನಡುವೆ ಸಮನ್ವಯ ಸಾಧಿಸುವುದು, ಸಚಿವ ಸಂಪುಟದ ನಿರ್ಧಾರಗಳನ್ನು ಜಾರಿಗೆ ತರಲು ಮಾರ್ಗದರ್ಶನ ನೀಡುವುದು ಮತ್ತು ಸರ್ಕಾರದ ಆಡಳಿತಾತ್ಮಕ ಕಾರ್ಯಚಟುವಟಿಕೆಗಳನ್ನು ಮೇಲ್ವಿಚಾರಣೆ ಮಾಡುವುದು ಇವರ ಪ್ರಮುಖ ಕರ್ತವ್ಯಗಳಾಗಿವೆ. ಮೂರನೆಯದಾಗಿ, ಕೇಂದ್ರ ಸಚಿವಾಲಯದ ಅಡಿಯಲ್ಲಿ ವಿವಿಧ ಮಂತ್ರಾಲಯಗಳು ಕಾರ್ಯನಿರ್ವಹಿಸುತ್ತವೆ. ಪ್ರತಿಯೊಂದು ಮಂತ್ರಾಲಯಕ್ಕೂ ರಾಜಕೀಯವಾಗಿ ಒಬ್ಬ ಸಚಿವರು ಮುಖ್ಯಸ್ಥರಾಗಿದ್ದು, ಆಡಳಿತಾತ್ಮಕವಾಗಿ ಒಬ್ಬ ಕಾರ್ಯದರ್ಶಿ ಮುಖ್ಯಸ್ಥರಾಗಿರುತ್ತಾರೆ. ಮಂತ್ರಾಲಯಗಳು ತಮ್ಮ ವ್ಯಾಪ್ತಿಯ ವಿಷಯಗಳಲ್ಲಿ ನೀತಿ ರೂಪಣೆ, ಯೋಜನೆ ಮತ್ತು ಮೇಲ್ವಿಚಾರಣೆಯ ಜವಾಬ್ದಾರಿಯನ್ನು ವಹಿಸಿಕೊಳ್ಳುತ್ತವೆ. ಗೃಹ ಮಂತ್ರಾಲಯ, ಹಣಕಾಸು ಮಂತ್ರಾಲಯ, ರಕ್ಷಣಾ ಮಂತ್ರಾಲಯ, ಶಿಕ್ಷಣ ಮಂತ್ರಾಲಯ ಮತ್ತು ವಿದೇಶಾಂಗ ವ್ಯವಹಾರಗಳ ಮಂತ್ರಾಲಯಗಳು ಪ್ರಮುಖ ಮಂತ್ರಾಲಯಗಳಾಗಿವೆ. ನಾಲ್ಕನೆಯದಾಗಿ, ಪ್ರತಿಯೊಂದು ಮಂತ್ರಾಲಯದ ಅಡಿಯಲ್ಲಿ ಒಂದು ಅಥವಾ ಹೆಚ್ಚಿನ ಇಲಾಖೆಗಳು ಇರುತ್ತವೆ. ಪ್ರತಿಯೊಂದು ಇಲಾಖೆಯು ಭಾರತ ಸರ್ಕಾರದ ಕಾರ್ಯದರ್ಶಿಯವರ ನೇತೃತ್ವದಲ್ಲಿ ಕಾರ್ಯನಿರ್ವಹಿಸುತ್ತದೆ. ಇಲಾಖೆಗಳು ಮಂತ್ರಾಲಯದ ನೀತಿಗಳನ್ನು ಕಾರ್ಯರೂಪಕ್ಕೆ ತರುವುದು, ಆಡಳಿತಾತ್ಮಕ ಕಾರ್ಯಗಳನ್ನು ನಿರ್ವಹಿಸುವುದು ಮತ್ತು ವಿವಿಧ ಯೋಜನೆಗಳ ಜಾರಿಗೆ ಸಹಕಾರ ನೀಡುವುದು ಮುಂತಾದ ಜವಾಬ್ದಾರಿಗಳನ್ನು ಹೊಂದಿರುತ್ತವೆ. ಉದಾಹರಣೆಗೆ, ಹಣಕಾಸು ಮಂತ್ರಾಲಯದ ಅಡಿಯಲ್ಲಿ ಆದಾಯ ಇಲಾಖೆ, ವೆಚ್ಚ ಇಲಾಖೆ ಮತ್ತು ಆರ್ಥಿಕ ವ್ಯವಹಾರಗಳ ಇಲಾಖೆ ಕಾರ್ಯನಿರ್ವಹಿಸುತ್ತವೆ. ಈ ರೀತಿಯಾಗಿ ಕೇಂದ್ರ ಸಚಿವಾಲಯದ ರಚನೆ ರಾಜಕೀಯ ಕಾರ್ಯಾಂಗ ಮತ್ತು ಶಾಶ್ವತ ನಾಗರಿಕ ಸೇವೆಯ ಸಮನ್ವಯದ ಮೇಲೆ ಆಧಾರಿತವಾಗಿದೆ. ಇದು ಸರ್ಕಾರದ ಕಾರ್ಯಚಟುವಟಿಕೆಗಳಿಗೆ ನಿರಂತರತೆ, ಸ್ಥಿರತೆ ಮತ್ತು ಕಾರ್ಯಕ್ಷಮತೆಯನ್ನು ಒದಗಿಸುತ್ತದೆ. ಹೀಗಾಗಿ ಕೇಂದ್ರ ಸಚಿವಾಲಯವು ಭಾರತದ ಕೇಂದ್ರ ಆಡಳಿತ ವ್ಯವಸ್ಥೆಯ ಹೃದಯ ಭಾಗವೆಂದು ಹೇಳಬಹುದು.
ಭಾರತದ ಕೇಂದ್ರ ಸರ್ಕಾರದ ಸಚಿವಾಲಯಗಳಲ್ಲಿ ಕಾರ್ಯಕ್ಷಮತೆ, ವಿಶೇಷೀಕರಣ ಮತ್ತು ವ್ಯವಸ್ಥಿತ ಆಡಳಿತವನ್ನು ಸಾಧಿಸುವ ಉದ್ದೇಶದಿಂದ ಸ್ಪಷ್ಟವಾದ ಆಂತರಿಕ ಕಚೇರಿ ರಚನೆಯನ್ನು ಅಳವಡಿಸಲಾಗಿದೆ. ಈ ರಚನೆಯು ನೀತಿ ರೂಪಣೆ, ನಿರ್ಧಾರ ಪ್ರಕ್ರಿಯೆ ಹಾಗೂ ದೈನಂದಿನ ಆಡಳಿತ ಕಾರ್ಯಗಳನ್ನು ಸುಗಮವಾಗಿ ನಡೆಸಲು ಸಹಕಾರಿಯಾಗುತ್ತದೆ. ಈ ಹಿನ್ನೆಲೆಯಲ್ಲಿ ಪ್ರತಿಯೊಂದು ಸಚಿವಾಲಯ ಅಥವಾ ಇಲಾಖೆಯನ್ನು ಭಾಗ, ವಿಭಾಗ, ಉಪವಿಭಾಗ ಮತ್ತು ಶಾಖೆ ಎಂಬ ಹಂತಗಳಾಗಿ ಆಂತರಿಕವಾಗಿ ವಿಭಾಗಿಸಲಾಗಿದೆ.
For efficient administration, the Central Secretariat divides its work into wing, branch, and section.
ಮೊದಲನೆಯ ಹಂತವಾಗಿ ಭಾಗ ಸಚಿವಾಲಯದ ಒಳಗಿನ ಅತಿದೊಡ್ಡ ಕಾರ್ಯಾತ್ಮಕ ಘಟಕವಾಗಿದೆ.
ಭಾಗವು ಒಂದು ಪ್ರಮುಖ ನೀತಿಗತ ಕ್ಷೇತ್ರವನ್ನು ನಿರ್ವಹಿಸುತ್ತದೆ. ಸಾಮಾನ್ಯವಾಗಿ ಭಾಗಕ್ಕೆ ಜಂಟಿ ಕಾರ್ಯದರ್ಶಿಯವರು ಮುಖ್ಯಸ್ಥರಾಗಿದ್ದು, ಬಹಳ ದೊಡ್ಡ ಭಾಗಗಳಲ್ಲಿ ಹೆಚ್ಚುವರಿ ಕಾರ್ಯದರ್ಶಿಯವರು ಇರಬಹುದು. ನೀತಿ ರೂಪಣೆ ಮತ್ತು ಅವಲೋಕನ, ವಿವಿಧ ಸಚಿವಾಲಯಗಳ ನಡುವಿನ ಸಮನ್ವಯ, ಸಂಸತ್ತಿನ ಕಾರ್ಯಗಳಿಗೆ ಸಂಬಂಧಿಸಿದ ವಿಷಯಗಳ ನಿರ್ವಹಣೆ ಹಾಗೂ ಅದರ ಅಡಿಯಲ್ಲಿರುವ ವಿಭಾಗ ಮತ್ತು ಉಪವಿಭಾಗಗಳ ಮೇಲ್ವಿಚಾರಣೆ ಭಾಗದ ಪ್ರಮುಖ ಕಾರ್ಯಗಳಾಗಿವೆ. ಉದಾಹರಣೆಗೆ, ಗೃಹ ಸಚಿವಾಲಯದಲ್ಲಿ ಆಂತರಿಕ ಭದ್ರತಾ ಭಾಗ ಮತ್ತು ಪೊಲೀಸ್ ಭಾಗ ಪ್ರಮುಖ ಭಾಗಗಳಾಗಿವೆ.
A wing is the largest internal unit of a ministry, headed by a joint secretary. It deals with major policy
ಭಾಗದ ಅಡಿಯಲ್ಲಿ ಕಾರ್ಯನಿರ್ವಹಿಸುವ ಘಟಕವು ವಿಭಾಗವಾಗಿದೆ. ವಿಭಾಗವು ಭಾಗ ಮತ್ತು ಉಪವಿಭಾಗಗಳ ನಡುವಿನ ಮಧ್ಯಂತರ ಹಂತವಾಗಿ ಕಾರ್ಯನಿರ್ವಹಿಸುತ್ತದೆ. ವಿಭಾಗಕ್ಕೆ ಸಾಮಾನ್ಯವಾಗಿ ನಿರ್ದೇಶಕ ಅಥವಾ ಉಪಕಾರ್ಯದರ್ಶಿಯವರು ಮುಖ್ಯಸ್ಥರಾಗಿರುತ್ತಾರೆ. ನೀತಿಗಳ ತಾಂತ್ರಿಕ ಮತ್ತು ವಿವರವಾದ ಪರಿಶೀಲನೆ, ವಿವಿಧ ಉಪವಿಭಾಗಗಳ ಕಾರ್ಯಗಳಲ್ಲಿ ಸಮನ್ವಯ ಸಾಧಿಸುವುದು, ನೀತಿ ಅನುಷ್ಠಾನದ ಮೇಲ್ವಿಚಾರಣೆ ಮತ್ತು ಭಾಗಕ್ಕೆ ವರದಿ ಸಲ್ಲಿಸುವುದು ವಿಭಾಗದ ಪ್ರಮುಖ ಕರ್ತವ್ಯಗಳಾಗಿವೆ. ಉದಾಹರಣೆಗೆ, ಆಂತರಿಕ ಭದ್ರತಾ ಭಾಗದ ಅಡಿಯಲ್ಲಿ ಉಗ್ರ ವಿರೋಧಿ ವಿಭಾಗ ಮತ್ತು ನಕ್ಸಲ್ ನಿರ್ವಹಣಾ ವಿಭಾಗ ಕಾರ್ಯನಿರ್ವಹಿಸುತ್ತವೆ.
A branch is a subdivision of a wing. It examines policies in detail, drafts rules and orders, and supervises sections.
ಮುಂದಿನ ಹಂತವಾಗಿ ಉಪವಿಭಾಗ ವಿಭಾಗದ ಅಡಿಯಲ್ಲಿ ಕಾರ್ಯನಿರ್ವಹಿಸುವ ಘಟಕವಾಗಿದ್ದು, ಒಂದು ನಿರ್ದಿಷ್ಟ ವಿಷಯ ಅಥವಾ ಕಾರ್ಯಕ್ಷೇತ್ರವನ್ನು ನೋಡಿಕೊಳ್ಳುತ್ತದೆ. ಉಪವಿಭಾಗಕ್ಕೆ ನಿರ್ದೇಶಕ ಅಥವಾ ಉಪಕಾರ್ಯದರ್ಶಿಯವರು ಮುಖ್ಯಸ್ಥರಾಗಿರುತ್ತಾರೆ. ನೀತಿ ಪ್ರಸ್ತಾವನೆಗಳ ವಿವರವಾದ ಅಧ್ಯಯನ, ನಿಯಮಗಳು, ಅಧಿಸೂಚನೆಗಳು ಮತ್ತು ಆದೇಶಗಳ ಕರಡು ತಯಾರಿಕೆ, ಶಾಖೆಗಳ ಮೇಲ್ವಿಚಾರಣೆ ಮತ್ತು ನೀತಿ ಅನುಷ್ಠಾನದ ಪ್ರಗತಿ ಪರಿಶೀಲನೆ ಉಪವಿಭಾಗದ ಪ್ರಮುಖ ಕಾರ್ಯಗಳಾಗಿವೆ. ಉದಾಹರಣೆಗೆ, ಆಂತರಿಕ ಭದ್ರತಾ ಭಾಗದ ಅಡಿಯಲ್ಲಿ ಉಗ್ರ ವಿರೋಧಿ ಉಪವಿಭಾಗ ಮತ್ತು ನಕ್ಸಲ್ ನಿರ್ವಹಣಾ ಉಪವಿಭಾಗಗಳನ್ನು ಕಾಣಬಹುದು.
A branch is a subdivision of a wing. It examines policies in detail, drafts rules and orders, and supervises sections.
ಶಾಖೆ ಸಚಿವಾಲಯದ ಅತಿ ಸಣ್ಣ ಮತ್ತು ಮೂಲ ಕಾರ್ಯ ಘಟಕವಾಗಿದ್ದು, ದೈನಂದಿನ ಆಡಳಿತ ಕಾರ್ಯಗಳು ಇಲ್ಲಿ ನಡೆಯುತ್ತವೆ. ಶಾಖೆಗೆ ಶಾಖಾಧಿಕಾರಿ ಮುಖ್ಯಸ್ಥರಾಗಿದ್ದು, ಅವರೊಂದಿಗೆ ಸಹಾಯಕರು, ಮೇಲ್ದರ್ಜೆ ಲಿಪಿಕರು ಮತ್ತು ಕೆಳದರ್ಜೆ ಲಿಪಿಕರು ಕಾರ್ಯನಿರ್ವಹಿಸುತ್ತಾರೆ. ಕಡತಗಳ ಪ್ರಕ್ರಿಯೆ, ಪತ್ರವ್ಯವಹಾರ ಮತ್ತು ಟಿಪ್ಪಣಿಗಳ ಕರಡು, ದಾಖಲೆಗಳ ಸಂರಕ್ಷಣೆ ಮತ್ತು ದಿನನಿತ್ಯದ ಆಡಳಿತಾತ್ಮಕ ಕೆಲಸಗಳು ಶಾಖೆಯ ಪ್ರಮುಖ ಕಾರ್ಯಗಳಾಗಿವೆ.
A section is the basic working unit of the Secretariat.
It handles file processing, correspondence,
ಕಡತಗಳು ಸಾಮಾನ್ಯವಾಗಿ ಕೆಳಮಟ್ಟದಿಂದ ಮೇಲ್ಮಟ್ಟಕ್ಕೆ ಸಾಗುತ್ತವೆ ಹಾಗೂ ಆದೇಶಗಳು ಮೇಲ್ಮಟ್ಟದಿಂದ ಕೆಳಮಟ್ಟಕ್ಕೆ ಬರುತ್ತವೆ. ಈ ವ್ಯವಸ್ಥೆ ಸ್ಪಷ್ಟವಾದ ಅಧಿಕಾರ ಹಂಚಿಕೆ, ಜವಾಬ್ದಾರಿ ಮತ್ತು ಆಡಳಿತಾತ್ಮಕ ಕಾರ್ಯಕ್ಷಮತೆಯನ್ನು ಖಚಿತಪಡಿಸುತ್ತದೆ. ಹೀಗಾಗಿ ಈ ಆಂತರಿಕ ಕಚೇರಿ ರಚನೆ ಸಚಿವಾಲಯಗಳ ಸಮರ್ಥ ಕಾರ್ಯನಿರ್ವಹಣೆಗೆ ಅವಿಭಾಜ್ಯವಾಗಿದ್ದು, ಭಾರತದ ಕೇಂದ್ರ ಆಡಳಿತ ವ್ಯವಸ್ಥೆಯ ಬೆನ್ನುಹುರಿಯಾಗಿ ಕಾರ್ಯನಿರ್ವಹಿಸುತ್ತದೆ.